ಪ್ರೀತಿಯ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Jnana Belagu ಯೂಟ್ಯೂಬ್ ಚಾನಲ್. ನೀವು ನಿಮ್ಮ S S L C, P U C Kannada ವ್ಯಾಕರಣ, ಭಾಷಣ, ರಾಷ್ಟ್ರೀಯ ಹಬ್ಬಗಳು, ಹಬ್ಬ ಹರಿದಿನ, ವಿಶೇಷ ದಿನಗಳು, ವಚನಗಳು, ಈ ಎಲ್ಲ ವಿಡಿಯೋಗಳಿಗಾಗಿ Jnana Belagu ಯೂಟ್ಯೂಬ್ ಚಾನಲನ್ನು ಫಾಲೋ ಮಾಡಿ. ಹೆಚ್ಚಿನ ವೀಡಿಯೋಸ್ಗಳು ಬೇಕಿದ್ದಲ್ಲಿ ನೀವು ಪ್ಲೇಲಿಸ್ಟಿಗೆ ಹೋಗಿ ಅಲ್ಲಿ ನಿಮಗೆ ಎಲ್ಲ ವೀಡಿಯೋಸ್ಗಳು ಸಿಗುತ್ತವೆ. ನಿಮ್ಮ ಏನೇ ಅಭಿಪ್ರಾಯಗಳು ಇದ್ದರೂ ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಾ ದೇವನಲ್ಲದೆ ನೀ ದೇವನೇ, ನೀ ದೇವನಾದಡೆ ಎನ್ನನೇಕೆ ಸಲಹೆ? ಆರೈದು ಒಂದು ಕುಡಿತೆ ಉದಕವ ನೆರೆವೆ, ಹಸಿದಾಗ ಒಂದು ತುತ್ತು ಓಗರವ ನಿಕ್ಕುವೆ, ನಾ ದೇವ ಕಾಣ ಗುಹೇಶ್ವರ. ಆರೈದು ಒಂದು ಅಂದರೆ ಆರೈದು ಅಂದರೆ ಹುಡುಕಾಡಿ, ಕುಡಿತೆ ಅಂದರೆ ಗುಟುಕು, ಉದಕ ಅಂದರೆ ನೀರು, ಎರೆಯೋದು ಅಂದರೆ ನೀರನ್ನು ಹಾಕೋದು, ನೀರನ್ನು ಕೊಡೋದು, ಓಗರ ಅಂದರೆ ಅನ್ನ. ಈ ವಚನದಲ್ಲಿ ಅಲ್ಲಮಪ್ರಭು ಅವರು ದೇವರನ್ನೇ ಪ್ರಶ್ನಿಸುತ್ತಾರೆ ಮತ್ತು ನಾನೇ ದೇವರು ಅಂತ ಹೇಳ್ತಾರೆ. ಅವರ ಧೈರ್ಯ ಈ ವಚನದಲ್ಲಿ ಕಂಡು ಬರ್ತಾ ಇದೆ. ನಾ ದೇವನಲ್ಲದೆ ನೀನು ದೇವನೇ, ನಾನು ದೇವ, ನಾನೇ ದೇವರು. ನಾನು ದೇವರು ಅಲ್ಲ ಅಂತಂದರೆ ನೀನಾ ದೇವರು, ನೀನು ಅಲ್ಲ ಅಂತ, ನಾನೇ ದೇವರು ಅಂತ ಇಲ್ಲಿ ಅಲ್ಲಮಪ್ರಭು ಅವರು ದೇವರಿಗೆ ಪ್ರಶ್ನೆಯನ್ನು ಹಾಕ್ತಾ ಇದ್ದಾರೆ. ನಾ ದೇವನಲ್ಲದೆ ನೀ ದೇವನೇ, ನಾನು ದೇವನ ಅಲ್ಲ, ನಾ ದೇವ ಅಲ್ಲ ಅಂತಂದರೆ ನೀನು ನೀನು ದೇವನ ಅಂದ್ಕೊಂಡು ಇಲ್ಲಿ ದೇವರಿಗೆ ಪ್ರಶ್ನೆ ಹಾಕ್ತಾ ಇದ್ದಾರೆ. ನೀ ದೇವನಾದಡೆ ಎನ್ನನೇಕೆ ಸಲಹೆ? ಒಂದು ವೇಳೆ ನೀನು ದೇವರು, ನೀನು ದೇವರು ಅಂತ ಒಪ್ಕೊಳ್ಳೋಣ, ನೀನು ದೇವರು ಆದರೆ ಎನ್ನನೇಕೆ ಸಲಹೆ, ನನ್ನನ್ನು ಯಾಕೆ ನೀನು ಸಲಹುತ್ತಾ ಇಲ್ಲ, ನನ್ನನ್ನು ನೀನು ಯಾಕೆ ಪೋಷಣೆ ಮಾಡ್ತಾ ಇಲ್ಲ, ಅನ್ನ ನೀರು ಅನ್ನ ಕೊಟ್ಟು ನೀನು ಯಾಕೆ ನನ್ನನ್ನು ರಕ್ಷಣೆ ಮಾಡ್ತಾ ಇಲ್ಲ? ನೀ ದೇವರಂದರೆ ನನ್ನನ್ನು ರಕ್ಷಣೆ ಮಾಡಬೇಕಿತ್ತು, ಅನ್ನ ನೀರನ್ನು ನೀನು ಕೊಡಬೇಕಿತ್ತು, ನೀನು ಮಾಡ್ತಾ ಇಲ್ಲ, ಹಾಗಾದರೆ ನೀನು ದೇವರು ಅಲ್ಲ. ಆರೈದು ಒಂದು ಕುಡಿತೆ ಉದಕವ ನೆರವೆ, ಹುಡುಕಾಡಿ ಬಂದವರಿಗೆ ಒಂದು ಗುಟುಕು ನೀರನ್ನು ಕೊಡ್ತೀನಿ, ಬಾಯಾರಿಕೆಯಿಂದ ದಣಿದು ಬಂದವರಿಗೆ ನಾನು ನೀರನ್ನು ಕೊಡುವೆ. ಹಸಿದಾಗ ಒಂದು ತುತ್ತು ಓಗರವನ್ನಿಕ್ಕುವೆ, ಹಸಿದವರಿಗೆ, ಹಸುವಿನಿಂದ ಬಳಲ್ತಾ ಇರೋರಿಗೆ ಒಂದು ತುತ್ತು ಅನ್ನವನ್ನು ಕೊಡ್ತೀನಿ. ನಾನು ದಣಿದವರಿಗೆ ನೀರನ್ನು ಕೊಡ್ತೀನಿ, ಹಸಿದವರಿಗೆ ಏನು ಅನ್ನವನ್ನು ಕೊಡ್ತೀನಿ. ಅದಕ್ಕೋಸ್ಕರ ನಾ ದೇವ ಕಾಣ ಗುಹೇಶ್ವರ, ಅದಕ್ಕೆ ನಾನೇ ದೇವರು. ಯಾರು ಹಸಿದವರಿಗೆ ಅನ್ನ ಕೊಡ್ತಾರೋ, ದಣದವರಿಗೆ ಬಾಯಾರಿಕೆ ಆದವರಿಗೆ ನೀರನ್ನು ಕೊಡ್ತಾರೋ, ಕಷ್ಟದಲ್ಲಿರುವವರಿಗೆ ಸಹಾಯ ಮಾಡ್ತಕ್ಕಂಥವರೇ ನಿಜವಾದ ದೇವರು. ನೀನು ದೇವರಲ್ಲ. ನೀನೇನು ಸಲ ಸಲಹತಾ ಇದ್ದೀಯಾ? ಇಲ್ಲ. ಅನ್ನವನ್ನು ನೀಡ್ತಾ ಇದ್ದೀಯಾ? ಇಲ್ಲ. ನೀರನ್ನು ಕೊಟ್ಟು ನೀನು ಸಲಹುತ್ತಾ ಇದ್ದೀಯಾ? ಇಲ್ಲ. ನಾನೇ ದೇವರು. ಅನ್ನ ನೀರು ಏನು ಕೊಡ್ತಾ ಇದ್ದೀನಲ್ಲ, ನಾನೇ ನಿಜವಾದ ದೇವರು ಅಂದ್ಕೊಂಡು ಇಲ್ಲಿ ಅಲ್ಲಮಪ್ರಭು ಅವರು ಗುಹೇಶ್ವರನಿಗೆ, ದೇವರಿಗೆ ಪ್ರಶ್ನೆಯನ್ನು ಮಾಡ್ತಾ ಇದ್ದಾರೆ. ನಾನೇ ದೇವರು ಅಂತ ಹೇಳುವಂಥ ಒಂದು ಧೈರ್ಯವನ್ನು ನಾವು ಈ ವಚನದಲ್ಲಿ ಕಾಣ್ತಾ ಇದ್ದೀವಿ.